ಹಾಗಾಗಿ ಖಂಡಿತ ನಿಮ್ಮಲ್ಲಿ ಕೇಳ್ಕೊತಿದ್ದೇನೆ, ನಾವೇನಾಗ್ತೀವಿ, ನೀವೆಲ್ಲ ಹೆಂಗೆ ಓಟ್ ಹಾಕ್ತೀರಾ? ನನ್ನ ಕ್ರಮ ಸಂಖ್ಯೆ 2, ನನ್ನ ಹೆಸರು DT Srinivasa, ಬ್ರ್ಯಾಕೆಟಲ್ಲಿ DTS, ಈ ಭಾವಚಿತ್ರ. ಅದ್ರ ಮುಂದೆ ಇರೋ ಬಾಕ್ಸಲ್ಲಿ ಪ್ಲೀಸ್ ರೈಟ್ ಒಂದು ವರ್ಟಿಕಲ್ ಲೈನ್ ಮಾಡ್ತೀರಲ್ಲ, ಮಾಡಿ ನನಗೆ ಆಶೀರ್ವಾದ ಮಾಡಿ ನಿಮ್ಮ ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತೇಳಿ ನನ್ನ ಮಾತು.
ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಡಿ ಶ್ರೀನಿವಾಸ್ ಅವರು, ಲಕ್ಷ್ಮೀ ವಿದ್ಯಾಸಂಸ್ಥೆಯ ಅಧ್ಯಕ್ಷರಾದ ಸುಬ್ರಹ್ಮಣ್ಯ ಅವರೇ ಮತ್ತು ಹಿರಿಯ ನಾಯಕರು.
ಎಜುಕೇಟೆಡ್, ಗ್ರಾಜುಯೇಟೆಡ್
ಈಗಾಗಲೇ ಲಂಚ್ ಟೈಮ್ ಹುಡುಗರೆಲ್ಲ ವೇಟ್ ಮಾಡ್ತಾ ಇದ್ದಾರೆ. ದಯವಿಟ್ಟು ನಮಗೆ ಹೆಚ್ಚು ಸಮಯ ತಗೊಳ್ಬೇಡಿ. ಈಗಾಗಲೇ ಅಭ್ಯರ್ಥಿಗಳು, ಡಿ ನಾಯಕರು ಎಲ್ಲ ವಿವರವಾಗಿ ತಿಳಿಸಿದ್ದಾರೆ ಅವ್ರಿಗೆ ಯಾಕೆ ಮತ ಚಲಾಯಿಸಬೇಕು ಅಂತ. ನಾವು ಈ ಒಂದು ಚಲಾಯಿಸುವ ಮತ ನಮ್ಮ ಕ್ಷೇತ್ರದ ಶಾಸಕರು ಮತ್ತು ಸಚಿವರು ಕೂಡ ತುಂಬ ಬಲ ಕೊಡುತ್ತೆ. ಇದರಿಂದ ತಮ್ಮೆಲ್ಲರ ಒಂದು ಸಮಸ್ಯೆಗಳಿಗೆ ಒಂದು ಪರಿಹಾರ ಕೂಡ ಸಿಗುತ್ತೆ. ಸೊ ದಯವಿಟ್ಟು ತಾವು ಮರೀದಿರಾ, ನಮ್ಮ ಪಕ್ಷದ ಅಭ್ಯರ್ಥಿಯಾದ ಡಿ ಟಿ ಶ್ರೀನಿವಾಸ್ ಅವರು ತಿಳಿಸಿದ ರೀತಿಯಲ್ಲೇ ಮತ ಚಲಾಯಿಸಿ ಅವರನ್ನು ಅತಿ ಹೆಚ್ಚಿನ ಮತಗಳಿಂದ ಗೆಲ್ಲಿಸಬೇಕು ಅಂತ ತಮ್ಮಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ. 5ನೇ ತಾರೀಕು ನಡೆಯಲಿರುವ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಶ್ರೀ ಡಿ ಟಿ ಶ್ರೀನಿವಾಸ್, DTS ಅಂತ ಕರೆಪಡುವ ಒಳ್ಳೆಯ ಅಭ್ಯರ್ಥಿ. ಅವರು ಈಗಾಗಲೇ ಇಡೀ ಕ್ಷೇತ್ರದಲ್ಲಿ ಚುನಾವಣಾ ಪ್ರಚಾರ ಮಾಡ್ಕೊಂಡು ಇಲ್ಲಿ ಚಿಂತಾಮಣಿ ಕ್ಷೇತ್ರ ಕೂಡ ಬಂದಿದ್ದಾರೆ. ನಾವು ಕೂಡ ಇಲ್ಲಿರೋ ಪ್ರತಿಯೊಬ್ಬ ಶಿಕ್ಷಕರ ಮತದ ಬಾಂಧವರಲ್ಲಿ ಈಗಾಗಲೇ ಚುನಾವಣಾ ಪ್ರಚಾರ ಮಾಡಿದ್ದೀವಿ. ತುಂಬ ಉತ್ಸಾಹದಿಂದ ಪ್ರತಿಯೊಬ್ಬ ಮತದಾರರು ಕೂಡ ನಮಗೆ ಬೆಂಬಲ ವ್ಯಕ್ತಪಡಿಸುತ್ತಿದ್ದಾರೆ. ನಮ್ಮ ಜೊತೆ ಗುರುತಿಸಿರುವಂಥ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರೆಲ್ಲರೂ ಅವರ ಪರವಾಗಿ ಕೆಲಸ ಮಾಡ್ತಾ ಇದ್ದೀವಿ. ಇವತ್ತು ಕೂಡ ಅವರು ಟಿ ಟಿ ಶ್ರೀನಿವಾಸ್ ಅವರು ಬಂದಿರು. ನಾವೊಂದು ಕೆಲವು ವಿದ್ಯಾಸಂಸ್ಥೆಗೆ ಕೂಡ ಭೇಟಿ ಮಾಡಿ ಅಲ್ಲಿ ಕೂಡ ಒಳ್ಳೆಯ ಸ್ಪಂದನೆ ಬಂದಿದೆ. ಸೊ ನಾವು ಚಿಂತಾಮಣಿ ಕ್ಷೇತ್ರದಿಂದ ಅತಿ ಹೆಚ್ಚಿನ ಬಹುಮತದಿಂದ ಡಿ ಟಿ ಶ್ರೀನಿವಾಸನ್ ಗೆಲ್ಲಿಸ್ತೀವಿ ಅಂತ ನಂಬಿಕೆ ನಮಗೆ. ವಿವಿಧ ರೀತಿಯಲ್ಲಿ ನಡೀತದೆ. ಅಂದು ಆ ಚುನಾವಣೆಯಲ್ಲಿ ಡಾಕ್ಟರ್ ಸುಧಾಕರ್ ಕೂಡ ಇಂಡಿಪೆಂಡೆಂಟ್ ಆಗೇ ಇದ್ರು. ಹಾಗೆ ಕಾಂಗ್ರೆಸ್ಸಲ್ಲಿ ಕೂಡ ಸರಿಯಾದ ಅಭ್ಯರ್ಥಿ ಇರಲಿಲ್ಲ, ಆವಾಗ ಇಂಡಿಪೆಂಡೆಂಟಲ್ಲಿ ಕೂಡ ಸರಿಯಾದ ಅಭ್ಯರ್ಥಿ ಇಲ್ಲ. ಆದರೆ ಈಗ ಒಳ್ಳೆ ಶಕ್ತಿಯುತವಾದ ಅಭ್ಯರ್ಥಿ ಇದ್ದಾರೆ. ಆ್ಯಂಡ್ ಸುಧಾಕರ್ ಅವರು ಕೂಡ ಈಗ ಈ ಒಂದು ಸರ್ಕಾರದಲ್ಲಿ ಒಂದು ಉನ್ನತ ಪದವಿಯಲ್ಲಿದ್ದಾರೆ. ಸೊ ನಾವು ನಮ್ಮ ಮರ್ಯಾದೆ ಯಾವ ಥರ ಕಾಪಾಡ್ಕೋಬೇಕು ನಮ್ಗೆ ಗೊತ್ತು. ನಾವು ಅದನ್ನು ತೋರಿಸಿ ಮಾಡಿ ತೋರಿಸ್ತೀವಿ.
ಸರ್, ಇವತ್ತಿನ ಪ್ರಚಾರ ಎಲ್ಲೆಲ್ಲಿ ನಡೀತಿದೆ ಸರ್? ಯಾವ ರೀತಿ ಇದೆ ಸರ್ ಪ್ರಚಾರ?
ಖಂಡಿತ ಇವತ್ತು ನಮ್ಮ ಡಾಕ್ಟರ್ ಸುಧಾಕರ್ ಮಿನಿಸ್ಟರ್ ಸಾಹೇಬರ ಅಣ್ಣನವರಾದಂಥ ಬಾಲಾಜಿಯವರ ನೇತೃತ್ವದಲ್ಲಿ ನಾವು ಒಂದಷ್ಟು ಶಾಲೆಗಳ ವಿಸಿಟ್ಟು ಪ್ರಾರಂಭಿಸ್ತಾ.
ಇವತ್ತು ವಿಕ್ರಮ್ ಗ್ರೂಪ್ ಆಫ್ ವಿಕ್ರಮ್ ಶಾಲೆ ಅಥವಾ ಲಕ್ಷ್ಮೀ ವಿದ್ಯಾಸಂಸ್ಥೆ, ಲಕ್ಷ್ಮೀ ಎಜುಕೇಷನಲ್ ಟ್ರಸ್ಟ್ ಅಡಿಯಲ್ಲಿ ಬಂದಿದ್ದೇವೆ. ಡಾಕ್ಟರ್ ವಿಕ್ರಮ್ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಖಂಡಿತ ಈಗಾಗಲೇ ಒಂದು 4 ಶಾಲೆಗಳನ್ನು ಭೇಟಿಯಾಗಿ ಖಾಸಗಿ ಶಿಕ್ಷಕರು ಅವ್ರನ್ನೆಲ್ಲ ನಾನು ಅವ್ರ ಜೊತೆಯಲ್ಲಿ ಸಂವಾದ ಮಾಡಿ ಅವ್ರ ವಿಚಾರಗಳನ್ನು ತಿಳ್ಕೊಂಡು ಮುಂದಿನ ದಿನಗಳಲ್ಲಿ ನಾನೇನು ಮಾಡಬೇಕು ಅನ್ನೋದು ಅವರಿಂದ ಒಂದಷ್ಟು ತಿಳ್ಕೊಂಡಿದ್ದೇನೆ. ಹಾಗಾಗಿ ಖಂಡಿತ ಇವತ್ತು ಈ ಕ್ಷೇತ್ರದಲ್ಲಿರ್ತಕ್ಕಂಥ 36 ತಾಲೂಕುಗಳನ್ನು ಸುತ್ತಿದ್ದೀನಿ. ಎಲ್ಲ ಕಡೆ ಒಳ್ಳೆಯ ಸ್ಪಂದನೆ, ಸಾಕಷ್ಟು ಸಮಸ್ಯೆಗಳು 15, 20 ವರ್ಷಗಳಿಂದ ಹಾಗೇ ಇದೆ, ಯಾವುದೇ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕಿಲ್ಲ. ಹಾಗಾಗಿ ಮತದಾರರು ಭ್ರಮನಿಸ್ನವರು ಬದಲಾವಣೆಯನ್ನು ಬಯಸ್ತಾ ಇದ್ದಾರೆ. ಜೊತೆಗೆ ನಮ್ಮ ಸರ್ಕಾರ ಇದೆ, ನಮ್ಮ ಜಿಲ್ಲಾ ಮಂತ್ರಿಗಳಿದ್ದಾರೆ, 25 ಶಾಸಕರಿದ್ದಾರೆ. ಸಾಕಷ್ಟು ವಿದ್ಯಾಸಂಸ್ಥೆಗಳು ಅವರ ಸಮಸ್ಯೆಗಳನ್ನು ಹಿಂದಿನ ಸರ್ಕಾರಗಳಲ್ಲಿ ಪರಿಹಾರ ಆಗಿಲ್ಲ ಅಂತೇಳಿ ಅವರಿಗೆಲ್ಲ ನೋವಿದೆ. ವಿದ್ಯಾಸಂಸ್ಥೆಗಳ ಮಾಲೀಕರು, ಖಾಸಗಿ ವಿದ್ಯಾಸಂಸ್ಥೆಗಳ ಸಮಸ್ಯೆಗಳಾಗೇ ಇದ್ದಾವೆ. ಅನುದಾನಿತ ಶಿಕ್ಷಣ ಸಂಸ್ಥೆಗಳಲ್ಲಿ 15ರಿಂದ ಇದುವರೆಗೂ ರಿಕ್ರೂಟ್ಮೆಂಟ್ ಅವಕಾಶ ಕೊಟ್ಟಿಲ್ಲ. ಹಿಂದಿನ ಸರ್ಕಾರದಲ್ಲಿ 15ರಿಂದ 20ವರೆಗೂ ಮಾಡ್ತೀವಿ ಅಂತ ಮಾಡಲಿಲ್ಲ. ನ್ಯಾಷನಲ್ ಪೆನ್ಷನ್ ಸ್ಕೀಮ್ ತಂದಂಥ ಸಂದರ್ಭದಲ್ಲಿ ಅನುದಾನಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾ ಇರೋ ಶಿಕ್ಷಕರನ್ನು NPS ಇಲ್ಲ, OPS ಇಲ್ಲ, ಜ್ಯೋತಿ ಸಂಜೀವನಿ ಇಲ್ಲ, ಅತಂತ್ರ ಮಾಡಿರುವಂಥ ನೋವು ಅವರಿಗೆ. ಅದೇ ನಿಟ್ಟಿನಲ್ಲಿ ಟೈಮ್ ಬೌಂಡ್ ವಿಚಾರ ಇರ್ಬೋದು, ವೇತನದಲ್ಲಿ ತಾರತಮ್ಯ ಇರ್ಬೋದು, ಇದು ಯಾವುದಕ್ಕೂ ಪರಿಹಾರ ಸಿಕ್ಕಿಲ್ಲ. 7ನೇ ವೇತನ ಆಯೋಗ ವರದಿ ಇದ್ದರೂ ಅಕ್ಸೆಪ್ಟ್ ಮಾಡ್ದಿರ ಬರೀ ಇಂಟ್ರೀಮ್ ರಿಲೀಫ್ ಕೊಟ್ಟರು. 6ನೇ ವೇತನ ಆಯೋಗ ನಮ್ಮ ಕಾಂಗ್ರೆಸ್ ಸರ್ಕಾರ ಹಿಂದೆ ಸಿದ್ದರಾಮಯ್ಯನವರು ಕೊಟ್ಟಿದ್ರು. ಈಗಲೂ ಸಹ 7ನೇ ವೇತನ ಆಯೋಗ ನಮ್ಮ ಸರ್ಕಾರನೇ ಕೊಡುತ್ತೆ ಅನ್ನೋ ನಂಬಿಕೆ ಸರ್ಕಾರಿ ನೌಕರರಲ್ಲಿದೆ. ಈ ಥರ ಇದುವರೆಗೂ ಶಿಕ್ಷಣ ಕ್ಷೇತ್ರದಲ್ಲಿ ಒಂದಷ್ಟು ಸವಲತ್ತುಗಳನ್ನು ಕಲ್ಪಿಸಿಕೊಟ್ಟಿದೆ ಅಂತ ಕಾಂಗ್ರೆಸ್ ಸರ್ಕಾರ ಮಾತ್ರ. ಹಾಗಾಗಿ ಖಂಡಿತ ಶಿಕ್ಷಕರಿಗೆ ಅಥವಾ ಈ ಕ್ಷೇತ್ರ ವ್ಯಾಪ್ತಿಯ ಮತದಾರರಿಗೆ ಖಾಸಗಿ ಇರ್ಬೋದು, ಅನುದಾನಿತ ಇರ್ಬೋದು ಅಥವಾ ಸರ್ಕಾರಿ ಇರ್ಬೋದು, ITI college ಇರ್ಬೋದು, ಡಿಪ್ಲೊಮಾ ಕಾಲೇಜ್ ಇರ್ಬೋದು, ಇಂಜಿನಿಯರಿಂಗ್ ಕಾಲೇಜ್ ಇರ್ಬೋದು, ಮೆಡಿಕಲ್ ಕಾಲೇಜ್ ಇರ್ಬೋದು, ಪ್ಯಾರಾಮೆಡಿಕಲ್ ಕಾಲೇಜ್ ಇರ್ಬೋದು, ಹೈಸ್ಕೂಲಿಂದ ಮೇಲ್ಪಟ್ಟಂಥ ಎಲ್ಲ ಶಿಕ್ಷಣ ಸಂಸ್ಥೆಗಳ ಶಿಕ್ಷಕರು ಅರ್ಹ ಮತದಾರರಾಗಿರ್ತಾರೆ. ಹಾಗಾಗಿ ಖಂಡಿತ ಈ ಬಾರಿ ಬದಲಾವಣೆ ಬಯಸ್ತಿದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಹೆಂಗೆ ಕೆಳಮನೆಯಲ್ಲಿ 136 ಸ್ಥಾನ ಬಂತು, ಅದೇ ನಿಟ್ಟಿನಲ್ಲಿ ಮೇಲ್ಮನೆಯಲ್ಲಿ ನಾವು 6 ಸ್ಥಾನಗಳನ್ನು ಗೆದ್ದಿದ್ದೇವೆ ಅಂತೇಳಿ ಮಾಧ್ಯಮ ಮಿತ್ರರ ಮುಖಾಂತರ ಹೇಳಲಿಕ್ಕೆ ಇಚ್ಛೆ.